ಕೋಟಿ ಪಳಗಿಸುವ ಕೋಟಿ ನೋಟು ಬೇಡ, ಕೋಟಿ ಮೇಲೆ ಕುಳಿತಿರುವ ನಾನಿದ್ದರೆ ಬ್ರಹ್ಮನಿಗೂ ಅಬ್ಬಬ್ಬ ಕನ್ಫ್ಯೂಸ್ ಮಾಡು ಇವ. ಕೋಟಿಗೊಬ್ಬ ಕೋಟಿಗೊಬ್ಬ ಎಲ್ಲಾನು ಕೋಟಿಗೊಬ್ಬ ಕಮಾನ್. ಟಿಕ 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 ಬರುತ್ತಿದೆ ಕಾಲ. ಟಿಕ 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 ಬರುತ್ತಿದೆ ಕಾಲ.
ಲೇ ಶಿವ, ತಮ್ಮನ ಮದುವೆ ಮಾಡಿದಿನಂತ ನಿನ್ನ ಭಾರ ಕಡಿಮೆ ಆಯಿತು ಅಂತ ನೀನು ತಿಳಿದುಕೊಂಡಿರಬಹುದು. ಆದರೆ ಇನ್ನು ಮುಂದೆ ಇದೆ ನಿನಗೆ ಮಾರಿ ಹಬ್ಬ. ಲೇ ಶಿವ, ನಿನ್ನ ತಮ್ಮ ನನ್ನ ತಂಗಿಯನ್ನು ಪ್ರೀತಿಯನ್ನು ಹುಚ್ಚು ಹುಟ್ಟಿಸಿ ನನ್ನ ತಂಗಿಯನ್ನು ನಿನ್ನ ಮನೆ ಸೊಸೆಯನ್ನಾಗಿ ಮಾಡಿಕೊಂಡೆ. ಯಾಕಂದರೆ ನಾನು ಈ ಮದುವೆಗೆ ಒಪ್ಪಿಕೊಂಡೆ, ಗ್ರ್ಯಾಂಡಾಗಿ ಮದುವೆಯನ್ನು ಮಾಡಿ ಮುಗಿಸಿದೆ. ಯಾಕಂದರೆ ನಾವು ಈ ಊರು ಮುಂದೆ ಕಟ್ಟಿಸಬೇಕಾದ ರೆಸಾರ್ಟ್ ಕಟ್ಟಿಸಬೇಕೆಂದು ತೀರ್ಮಾನ ಮಾಡಿದೆ. ಅದೇ ಕಾರಣಕ್ಕೆ ಮದುವೆಗೆ ಒಪ್ಪಿಕೊಂಡೆ, ಗ್ರ್ಯಾಂಡ್ ಆಗಿ ಮದುವೆಯನ್ನು ಮಾಡಿ ಮುಗಿಸಿದೆ. ಯಾಕಂದರೆ ಊರ ಮುಂದೆ ಇರುವ ನಿನ್ನ 3 ಎಕರೆ ಜಮೀನು ನನ್ನ ತಂಗಿಯ ಹೆಸರಿಗೆ ಮಾಡಿಕೊಳ್ಳಲೇಬೇಕು. ನಿಮ್ಮಿಬ್ಬರ ಅಣ್ಣ ತಮ್ಮಂದಿರನ್ನು ಬೇರೆ ಬೇರೆ ಮಾಡಿ ನಂತರ ನಿಮ್ಮ ಜೀವನ ಚಿತ್ರ ವಿಚಿತ್ರ ಮಾಡಿ ನಂತರ ನನ್ನ ತಂಗಿಯನ್ನು ನನ್ನ ಮನೆಗೆ ಬರುವಂಗೆ ಮಾಡಿ ನನ್ನ ಹಣವನ್ನು ನಾನು ತೀರಿಸಿಕೊಳ್ಳಲಿಲ್ಲ. 25 ಹಳ್ಳಿಯ ಏಕೇಕ ಒಡೆಯ ರಂಗೇಗೌಡನೇ ಅಲ್ಲ. ಲೇ ಕಾರ್ಬಾರಿ,
ಇಲ್ಲೇ ಅದೀನ್ರಿ ದನಿಯಾರ. ಹೆಂಗ್ ಮಾಡಿದ್ರಿ ಮುಂದಿನ ಪ್ಲಾನ?
ಪ್ಲಾನ್ ಮಾಡುವುದರಲ್ಲಿ ಏನಿದೆ? ಆ ಬಡ ಭಿಕಾರಿಗಳ ಮನೆ ಸರ್ವನಾಶ ಮಾಡಲೇಬೇಕು.
ಸಾವುಕಾರ, ಮದುವೆ 3 ವಾರ ಕೂಡ ಆಗೈತಿ, ಸ್ವಲ್ಪ ತಡ್ಕೊಡ್ರಿ ಆಡ್ಸೋಣಂತ ಬೇಕ್ರಿ.
ಲೇ ಕಾರ್ಬಾರಿ, ಇನ್ನು ಎಷ್ಟು ದಿವಸ ಅಂತ ತಡೆದುಕೊಳ್ಳುವುದಲೇ ಕತ್ತೆ? ನಿನಗೆ ಇನ್ನು ಅರ್ಥವಾಗ್ತಾ ಇಲ್ಲ ಅಂತ ಕಾಣುತ್ತದೆ. ಸುಮ್ಮನೆ ನಿಂತುಕೋ, ಮುಂದೆ ನೋಡುವಂತೆ ಈ ರಂಗೇಗೌಡನ ಆರ್ಭಟ.
ಆತ್ರಿ ಅಪ್ಪ ದನ್ಯಾರ, ನೀವು ಹೇಳ್ದಂಗೆ ಕೇಳಿ ಆ ಶಿವಪ್ಪನ ಯಾವಾರಂತರೂ ಸುದ್ದ ಮಾಡೋಣಂತ.
ನಮಸ್ಕಾರ ಶ್ರೀಮಂತರಿಗೆ.
ಹಾ ನಮಸ್ಕಾರ, ಬನ್ನಿ ಶಿವಪ್ಪ.
ಸಾವುಕಾರ್ರಿ, ನನ್ನ ತಮ್ಮನ ನೌಕರಿ ಸಲುವಾಗಿ ಸ್ವಲ್ಪ ಹಣ ಬೇಕಾಗಿತ್ತು. ಅದಕ್ಕೆ
ಅದಕ್ಕೆ ಸಾಲ ಕೇಳಲು ಬಂದಿರುವ ನಿನ್ನ ಮಾತಿನ ಅರ್ಥ?
ಹೌದು ಸಾವುಕಾರ್ರಿ, ಬರುವ 10ನೇ ತಾರೀಕಿಗೆ 1 ಲಕ್ಷ ರೂಪಾಯಿ ತುಂಬಬೇಕಂತ ಮೇಲಧಿಕಾರಿಗಳು ಪತ್ರ ಕೋರಿದ್ದಾರೆ. ಅದಕ್ಕೆ
ಹಲೋ ಶಿವಪ್ಪ, ದಿಢೀರ ಅಂತ ಇಷ್ಟೊಂದು ಹಣ ಕೇಳಿದರೆ ಹೇಗೆ ಕೊಡಬಹುದು? 10,000 20,000 ಕೇಳಿದರೆ ಕೊಡಬಹುದು, ಆದರೆ 1 ಲಕ್ಷ ಕೊಡಬಹುದು. ಬಟ್ ಏನಾದರೂ ಅಡ ಇಟ್ಟರೆ ಮಾತ್ರ ಕೊಡಬಹುದು.
ಶ್ರೀಮಂತರೇ, ನನ್ನ ಹತ್ತಿರ ಹಣ ಇಡುವಂತ ವಸ್ತು ಯಾವುದೂ ಇಲ್ಲ. ನನ್ನ ತಂದೆಯವರು ಮಾಡಿಸಿದ ಈ ಖಡ್ಗ ಮಾತ್ರ ಇದೆ ಕೈಯಲ್ಲಿ. ಇದು ಒಂದಿದೆ ನೋಡಿ ಶ್ರೀಮಂತರೇ.
<laughs> ಲೇ, ಈ ಬೆಲೆ ಬಾಳುವ ವಸ್ತಿಗೆ ಎಷ್ಟೊಂದು ಹಣ ಕೊಡುವಲಕ್ಕೆ ಆಗುವುದಿಲ್ಲ. ಬೇರೆ ಈ ಊರಿನಲ್ಲಿ ಎಲ್ಲಾದರೂ ಕೇಳಿ ಹೋಗು.
ಆ ಗಂಡ ಬೇಡಿ ಶ್ರೀಮಂತರೇ, ಇನ್ನೆರಡು ದಿನದಲ್ಲಿ ಹಣ ಕಟ್ಟದಿದ್ದರೆ ನನ್ನ ತಮ್ಮನ ಬಾಳು ಹಾಳಾಗುತ್ತದೆ ಶ್ರೀಮಂತರೇ. ಹಣ ಇಲ್ಲಂತ ಮಾತ್ರ ಹೇಳಬೇಡಿ. ನಿಮ್ಮ ಮನೆಯ ಜೀತದಾಳಾಗಿ ದುಡಿದು ಹಣ ಕಟ್ಟು ಋಣಮುಕ್ತನಾಗುತ್ತೇನೆ ಶ್ರೀಮಂತರೇ, ಋಣಮುಕ್ತನಾಗುತ್ತೇನೆ.
ಲೇ ತಮ್ಮ ಶಿವಪ್ಪ, ನಮ್ಮನೆ ಜೀತದಾಳ ಯಾಕೆ ದುಡಿತಿ? ನಿನಗೆ ಒಂದೈತಲ್ಲ ಬೆಳೆಬಾಳ ವಸ್ತು, ಊರ್ ಮುಂದಿನ ಹೊಲ 3 ಎಕರೆ, ಅದನ್ನ ನಮ್ಮ ಗೌಡ ಹೆಸರಲ್ಲೇ ಮಾಡಿಬಿಡಲ್ಲ. ನಿನಗೆ 1 ಲಕ್ಷ ಅಲ್ಲ, 2 ಲಕ್ಷ ರೂಪಾಯಿ ಕೊಟ್ಟು ಕಳಿಸ್ತಾರ. ಇದಕ್ಕೇನಂತಿ?
ಕಾರ್ಬಾರಿಯವರೇ, ಇರುವ 3 ಎಕರೆ ಜಮೀನಿನಲ್ಲಿ ಹೇಗೋ ಜೀವನ ನಡೆಸಿಕೊಳ್ಳುತ್ತಿದ್ದೇವೆ. ಅದನ್ನು ಮಾಡುವುದು ಬೇಡ ಕಾರ್ಬಾರಿಯವರೇ, ಅದನ್ನು ಮಾಡುವುದು ಬೇಡ ಶ್ರೀಮಂತರೇ. ಸ್ವಲ್ಪ ದಿನದ ಮೆಟ್ಟಿಗೆ ಒಂದಿಷ್ಟು ಹಣ ಕೊಡಿ, ನಿಮಗೆ ಕೊಟ್ಟು ಬಿಡುತ್ತೇನೆ.
ಇಲ್ಲ ಅಂತ ಮಾತ್ರ ಹೇಳಬೇಡಿ ಸಾವುಕಾರ್ರೆ, ಇಲ್ಲ ಅಂತ ಮಾತ್ರ ಹೇಳಬೇಡಿ.
ಹಾ ಶಿವಪ್ಪ, ಇದು ಸಂಸಾರದ ಸಂಬಂಧವಲ್ಲ, ಇದು ಹಣದ ಸಂಬಂಧ. ನೋಡಿ, ಕಾರ್ಬಾರಿಯವರು ಹೇಳಿದಂತೆ ನಿನ್ನ ಆಸ್ತಿಯನ್ನೆಲ್ಲ ನನ್ನ ಹೆಸರಿಗೆ ಬರೆದು ಕೊಟ್ಟರೆ ಮಾತ್ರ ಹಣ ಕೊಡುತ್ತೇನೆ, ಇಲ್ಲವಾದರೆ ಇಲ್ಲ. ಯೋಚನೆ ಮಾಡು.
ಹೌದು, ನನ್ನ ಆಸ್ತಿ ಮಾರಿದರೆ ನನ್ನ ತಮ್ಮನಿಗೆ ನೌಕರಿ ಸಿಗುತ್ತದೆ, ಇಲ್ಲವಾದರೆ ನೌಕರಿ ಸಿಗುವುದಿಲ್ಲ. ನನ್ನ ಆಸ್ತಿಯನ್ನು ಶ್ರೀಮಂತರಿಗೆ ಬರೆದು ಕೊಡಲೇಬೇಕು.
ಹಾ ಶಿವಪ್ಪ, ಯೋಚಿಸಿದಿ ತಾನೆ?
ಸರಿ ಸಾವುಕಾರ್ರಿ, ನನಗೆ ಈಗ ಹಣ ತೊಂದರೆ ಇದೆ. ನಮ್ಮ ಆಸ್ತಿಯನ್ನು ನಿನಗೆ ಬರೆದು ಕೊಡ್ತೇನೆ, ನನಗೆ ಹಣ ಕೊಡಿ.
ಸರಿ, ಹಾಗಾದರೆ ಲೇ ಕಾರ್ಬಾರಿ, ಬಾಂಡ ಮೇಲೆ ಕೈ ಹಾಕಿಸಿಕೋ.
ಆತ್ರಿಯಪ್ಪ ದನಿಯರ.
ಹಾ ಶಿವಪ್ಪ, ತೆಗೆದುಕೋ ಈ 1 ಲಕ್ಷ ಹಣವನ್ನು.
ಲೇ ತಮ್ಮ, ಹಣ ಬಹಳ ಜೋಪಾನಪ್ಪು. ಈ ಊರಾಗ ಐತಲ್ಲ ಕಟಗೇರಿ ಅಣ್ಣನ ಬಿಟ್ರೆ ಮುಗಿದ್ ಹೋತ್ ನೋಡ. ನಿನ್ನ ಕೈ ತಗೊಂಡು ಓಡಿ ಹೋಗ್ತಾರನ್ನ ಮತ್ತ.
ಸರಿ ಗುಮಾಸ್ತರೇ, ನಾನಿನ್ನು ಹೋಗಿ ಬರುತ್ತೇನೆ.
ನಿಲ್ಲು ಶಿವಪ್ಪ, ಇದು ಏನೋ ನನ್ನ ಸಂಬಂಧಿಕರು ಕೂಡ, ನೀನು ನಮಗೆ ಬೀಗರು ಕೂಡ ಅಂತ 1 ತಿಂಗಳ ನಿನಗೆ ಕಾಲಾವಕಾಶ ಕೊಡುತ್ತೇನೆ. ಅಷ್ಟರಲ್ಲಿ ಕೊಟ್ಟಿರುವ ಹಣ ವಾಪಸ್ ಕೊಟ್ಟರೆ ನಿನ್ನ 3 ಎಕರೆ ಆಸ್ತಿ ನಿನ್ನ ಹೆಸರಿಗೆ ಬರೆದು ಕೊಡುತ್ತೇನೆ.
ಸಾವುಕಾರ್ರಿ, ನಿಮ್ಮ ಉಪಕಾರವನ್ನು ನಾನು ಎಂದಿಗೆ ಮರೆಯುವುದಿಲ್ಲ. ನಾನು ಹೋಗಿ ಬರುತ್ತೇನೆ ಶ್ರೀಮಂತರೇ, ಹೋಗಿ ಬರುತ್ತೇನೆ.
ಆಯ್ತು, ಹೋಗಿ ಬಾ.
ಸಾವ್ಕಾರ, ಆ ಶಿವಪ್ಪಗ ಒಂದು ತಿಂಗಳ ಕಾಲಾವಕಾಶ ಕೊಟ್ರಲ್ಲ, ಅಷ್ಟ್ರಾಗ ಐತಲ್ರಿ. ಆ ಶಿವಪ್ಪ ಹಣ ಕೊಟ್ಟ ಅಂದ್ರ ನಮ್ಮ ಆ ಆಸ್ತಿ ಐತಲ್ಲ ಅವ್ರ ಹೆಸರಿಗೆ ಬರ್ದು ಕೊಡ್ತೀನಿ ಅಂತ ಮಾತು ಕೊಟ್ರಲ್ಲ, ಮತ್ತ ಅವ್ರ ಹಣ ಕೊಡ್ಲಿಕ್ಕಂದ್ರ ನಮ್ಮ ಪ್ಲಾನ್ ಅಂತೂ ಸಕ್ಸಸ್ ಆಗಂಗಿಲ್ಲ ನೋಡ್ರಿ.
ಲೇ ಕಪಿ, ಆ ಬಡ ಭಿಕಾರಿಗಳಿಗೆ ಹೊರಲಾರದಷ್ಟು ಸಾಲವಾಗಿದೆ. ಈ ಹಣವನ್ನು ಅವರಪ್ಪ ಸತ್ತರು ತೀರಿಸೋಕಾಗೋದಿಲ್ಲ.
ನೋಡು ಕಾರ್ಬರಿ, ಇನ್ನು ಮುಂದೆ ಹೇಗಿದೆ ನೋಡು. ಈ 25 ಹಳ್ಳಿಯ ಏಕೇಕ ಒಡೆಯನ ಆರ್ಭಾಟ.
ಹಂಗಾದ್ರೆ ಮುಗೀತು ಬಿಡ್ರಿ ಆ ಶಿವಪ್ಪನ ಕತಿ. ಕುಡಿಯಾಕ ಏನಾರ ತರ್ಲಿ ಅಂದ್ರೆ ಒಂದಿಟ್ಟು ತಣ್ಣಂದು.
ಯಾಕಲೇ ತಲೆ ಹಿಡಿದೈತೇನ? ಹೋಗಿ ವಿಸ್ಕಿ ಬಾಟ್ಲಿ ತೆಗೆದುಕೊಂಡು ಹಾಗೆ ಒಂದು ಡ್ಯಾನ್ಸರ್ ಹುಡುಗಿಯನ್ನು ಕರೆದುಕೊಂಡು ಬಾ.
ಆಯ್ತ್ರಿಯಪ್ಪ,
ಬರುವವರೆಗೆ ಮಾತ್ರ ಇಲ್ಲ ಎಂಜಾಯ್ ಮಾಡ್ತೀನಿ.
ಆತ್ರಿಯಪ್ಪ ದನಿಯರ, ಹಿಂಗ್ ಹೋಗಿ ಹಿಂಗ್ ಬರ್ತೀನಿ ನೋಡ್ರಿ.
ಎಲ್ಲಿಂದಲೋ ಬಂದು ರಾಗ.